ಆಹ ನನ್ನ ಮದ್ವೆಯಂತೆ, ಓಹ ನನ್ನ ಮದ್ವೆಯಂತೆ, ನಿಂಗು ನಿಂಗು ನನ್ನಂತೆ ಜಂ ಪಂ ಪಂ ಅಪಂ ಪಂ ಪಂ. ವೀರಾದಿ ವೀರನಂತೆ ಶೂರಾದಿ ಶೂರನಂತೆ, ವೀರಾದಿ ವೀರನಂತೆ ಶೂರಾದಿ ಶೂರನಂತೆ.
ಏನಂತೆ?
ಪಂ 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 ಅಪಂ ಪಂ ಪಂ.
ಸದ್ಯ ಪೀಡೆಯು ತೊಲಗಿದಂತಾಯಿತು.
ಪ್ರಿಯಾ, ಓ ಪ್ರಿಯಾ.
ಓಹೋ, ಪುನಃ ಬಂದೆಯಾ? ಕುರುಹನ್ನು ತಂದಿರುವೆಯಾ?
ತಂದಿರುವೇನು ಪ್ರಿಯಾ.
ಎಲ್ಲಿ ಕೊಡು ನೋಡೋಣ.
ತೋರಿಸುವುದಲ್ಲ ಪ್ರಿಯಾ, ತೋರಿಸುವುದಲ್ಲ, ಕೊಡುವುದು.
ಮೂರ್ಖಳೇ, ತೋರಿಸು.
ತೋರಿಸುವುದಲ್ಲ ಪ್ರಿಯಾ, ಕೊಡುವುದು.
ತೋರಿಸು ಹಾಗಾದರೆ. ಮೂರ್ಖಳೇ, ಸಾರೆ ಬರದಿಂ ಚಪಲೆ ಎಲೆ ಮಾಯಾತ್ಮಳೆ, ಸಾರೆ ಬರದಿಂ ಚಪಲೆ. ಮೂರ್ಖಳೇ, ಸಾರೆ ಬರದಿಂ ಚಪಲೆ ಎಲೆ ಮಾಯಾತ್ಮಳೆ, ಸಾರೆ ಬರದಿಂ ಚಪಲೆ. ಮೂರ್ಖಳೇ, ಆಸೆ ತೋರಲೆ ಚಕೋರೆ ಮೋಸಂಗೈಯಲ್ ಬಂದಯ. ಆಸೆ ತೋರಲೆ ಚಕೋರೆ ಮೋಸಂಗೈಯಲ್ ಬಂದಯ. ಸಲ್ಲದಿಲ್ ಸಾಸಂಗಳ್, ಸಲ್ಲದಿಲ್ ಸಾಸಂಗಳ್ ಎಲ್ಲವಂ ವಿಚಾರಿಪನೆ, ಎಲ್ಲವಂ ವಿಚಾರಿಪನೆ. ಸಾರೆ ಬರದಿಂ ಚಪಲೆ ಎಲೆ ಮಾಯಾತ್ಮಳೆ, ಸಾರೆ ಬರದಿಂ ಚಪಲೆ. ಮೂರ್ಖಳೇ, ಅನ್ಯಾಯವಾಗಿ ಪ್ರಾಣ ಕಳೆದುಕೊಳ್ಳಬೇಡ. ಬಂದ ದಾರಿಯನ್ನು ಹಿಡಿದು ಹೊರಟು ಹೋಗು.
ಎಲವೋ ಲಕ್ಷ್ಮಣ, ಈಗ ನನ್ನನ್ನು ಸಾಮಾನ್ಯಲೆಂದು ತಿಳಿದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಲೆದಾಡಿಸುತ್ತಿರುವಿರಾ? ಈಗಲೇ ನನ್ನ ನಿಜ ರೂಪವನ್ನು ತಾಳಿ ಎಲ್ಲಿಯೇ ನುಂಗಿ ಬಿಡುವೆನು. ಎಲವೋ ಲಕ್ಷ್ಮಣ, ಈಗ ಹೇಳು, ನನ್ನನ್ನು ಲಗ್ನವಾಗುವೆಯಾ ಇಲ್ಲ?
ಆಹಾ, ಈ ನಿನ್ನ ರೂಪವನ್ನು ಮೆಚ್ಚತಕ್ಕದ್ದೇ. ನೋಡಮ್ಮ, ನಾನು ನಿನ್ನ ಲಗ್ನವಾಗಬೇಕಾದರೆ ನೀನು ನಮ್ಮ ಕ್ಷತ್ರಿಯ ಪದ್ಧತಿಯಂತೆ ನಡೆದುಕೊಳ್ಳಬೇಕು.
ಏನು ಛತ್ರಿ ಪದ್ಧತಿಯೇ?
ಮೂರ್ಖಳೇ, ಛತ್ರಿ ಪದ್ಧತಿ ಅಲ್ಲ, ಕ್ಷತ್ರಿಯ ಪದ್ಧತಿ.
ಯಾವ ರೀತಿ ನಡೆದುಕೊಳ್ಳಬೇಕು ಹೇಳು ಪ್ರಿಯ?
ಲಗ್ನವಾಗುವ ಮೊದಲು ವಧು ವರನನ್ನು ನೋಡಬಾರದು.
ನೋಡಬಾರದು. <laughs> ಯಾಕೆ ನೋಡಬಾರದು?
ಮೂರ್ಖಳೇ, ಮುಟ್ಟಲೂಬಾರದು.
ಮುಟ್ಟಬಾರದು. ಏಕೆ ಮುಟ್ಟಬಾರದು?
ಮೂರ್ಖಳೇ, ಮಾತನ್ನು ಆಡಬಾರದು.
ಏಕೆ ಮಾತನಾಡಬಾರದು?
ಮೂರ್ಖಳೇ, ಲಗ್ನವಾಗಬೇಕೋ ಬೇಡವೋ?
ಬೇಕು ಪ್ರಿಯ, ಬೇಕು.
ಹಾಗಾದರೆ ನೀನು ನಿನ್ನ ಸೆರಗಿನಿಂದಲೇ ನಿನ್ನ ಕಣ್ಣುಗಳನ್ನು ಕಟ್ಟಿಕೋ, ಆಗ ನಿನ್ನನ್ನು ವರಿಸುವೆನು.
ಆಗಲಿ ಪ್ರಿಯ.
ನಿಲ್ಲಡ ನೀಚಳೇ, ನಿಲ್ಲಡ ನೀಚಳೇ, ನಿನ್ನನು ಕೊಲ್ಲಲು ದಾನವಿಯಳೆಂದು ಕರುಣವ ತೋರುತ್ತಾ ಮೂರ್ಖಳೇ, ಬಲ್ಲಿರೇ ರಾಮನ ನುಡಿಯ, ಬಲ್ಲಿರೇ ರಾಮನ ನುಡಿಯ ಸೊಲ್ಲ ನಡಗಿಪೆ ನಿನ್ನ ನಾಸಿಕ ಛೇದನದಿಂದ. ಆ ಆ ಮೂರ್ಖಳೇ!
ಲಕ್ಷ್ಮಣ, ಮದುವೆ ಆಗು ಎಂದ್ರೆ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ನನ್ನ ಮಗನೇ ಕೊಯ್ದೆಯಾ? ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಅಯ್ಯೋ ಅಯ್ಯೋ, ನನ್ನ ಮೂಗು ಉರಿತಿದೆ, ರಕ್ತ ಸುರಿದೆ. ಉರಿಯುವುದ ಮೂಗು ಸುರಿಯುವುದ ರಕ್ತ, ಆದರಿಂದಿದಕ್ಕೆ ಬಂಡಾಟ ಏನು ಮಾಡಲೀಗ? ಅದರಿಂದಿದಕ್ಕೆ ಬಂಡಾಟ.